Danger ವೀಕ್ಷಕರೇ, ನಾವು ಎಲ್ಲದರಲ್ಲೂ ಸುಲಭ ಮಾರ್ಗವನ್ನೇ ಹುಡುಕುತ್ತೇವೆ. ಅದಕ್ಕಾಗಿ ಅದನ್ನೇ ಅಸ್ತ್ರವಾಗಿಟ್ಟು ಮೋಸ ಮಾಡೋರು ಕೂಡ ಜಾಸ್ತಿಯಾಗುತ್ತಿದೆ. ಎಲ್ಲದರಲ್ಲೂ ಸುಲಭ ಮಾರ್ಗವನ್ನೇ ಹುಡುಕಿ ಮಾನವನ ಅಂದಾಜು ಬಾಳ್ವಿಕೆಯ ಅವಧಿ ಕೂಡ ಕುಗ್ಗುತ್ತಲಿದೆ. ಈಗ ಐವತ್ತೈದು ವರ್ಷ ದಾಟಿದರೆ ಅದೇ ಒಂದು ಗಿಫ್ಟ್ ಅನ್ನಬಹುದು. Maggi ಎಂಬ ಹೆಸರು ಕೇಳದವರಿಲ್ಲ. ನಾವು ಹೆಚ್ಚು ಇಷ್ಟಪಡುವ ಆಹಾರವೂ ಕೂಡ ಆಗಿರಬಹುದು. ಆದರೆ ಅದರಲ್ಲೇನಿದೆ ಎಂದು ನಾವು ತಿಳಿಯಲೇಬೇಕಾಗಿದೆ.
ವೀಕ್ಷಕರೇ.
ಮ್ಯಾಗಿಯಲ್ಲಿರುವ ಅದರ ಪ್ಲಾಸ್ಟಿಕ್ ಸೇವಿಗೆಯನ್ನು ಗೋಧಿ ಮಿಶ್ರಿತ ಮೈದಾದಲ್ಲಿ ಮಾಡಿರುತ್ತಾರೆ. ಈ ಮೈದಾವನ್ನು ಅಮೆರಿಕಾದಂತಹ ಹಲವು ರಾಷ್ಟ್ರಗಳು ವರ್ಷಗಳ ಹಿಂದೆ ಬ್ಯಾನ್ ಮಾಡಿದೆ. ಕಾರಣ, ಮೈದಾ ಎಂಬುದು ಭತ್ತದಲ್ಲಿ ಸಿಗುವ ವೇಸ್ಟ್ ಪದಾರ್ಥದಿಂದ ಸಿದ್ಧಗೊಳಿಸುವುದು. ಇವು ದೇಹಕ್ಕೆ ಹಾನಿಕಾರಕ ಎಂದು ಅಮೆರಿಕಾದ ಹೆಲ್ತ್ ಡಿಪಾರ್ಟ್ಮೆಂಟ್ ಆಜ್ಞೆಯಾಗಿತ್ತು. ಅದೇ ಮೈದಾದಿಂದ ಈ ಮ್ಯಾಗಿಯ ಸೇವಿಗೆಯನ್ನು ತಯಾರಿಸುತ್ತಾರೆ. ಅದರ ಟೇಸ್ಟಿಂಗ್ ಪೌಡರಲ್ಲಿರುವ ಟೇಸ್ಟಿಂಗ್ ಮೆಟೀರಿಯಲ್ ವಿಷದಾಯಕವಾಗಿದೆ. ಇದನ್ನು ಹೆಚ್ಚು ಉಪಯೋಗಿಸುವುದರಿಂದ ಮನುಷ್ಯನ ಜೀರ್ಣಾಂಗಕ್ಕೆ ಹಾನಿಯಾಗಿ ಮನುಷ್ಯನ ಕಿಡ್ನಿಯನ್ನೇ ಇವು ಕರಗಿಸಿಬಿಡುತ್ತೆ. ಕುರಿ, ಮೇಕೆ, ದನ ಮಾತ್ರವಲ್ಲದೆ ಹಂದಿಯ ಕೊಬ್ಬನ್ನು ಸೇರಿಸುತ್ತಾರೆ. ಇದೇ ಕಾರಣಕ್ಕಾಗಿ ಒಮ್ಮೆ ಭಾರತದಲ್ಲೂ ಈ Maggi ಬ್ಯಾನ್ ಆಗಿತ್ತು. ಆದರೆ ಈಗ ಪ್ಯೂರ್ ವೆಜಿಟೇಬಲ್ ಎಂದು ಅದೇ Maggi ಮಾರುಕಟ್ಟೆಯಲ್ಲಿದೆ. ಆದರೆ ಹಲವು ಅಧ್ಯಯನದ ಪ್ರಕಾರ ಈಗಲೂ ಎಲ್ಲ ದೇಶಕ್ಕೆ ಅದೇ ಮ್ಯಾಗಿಯನ್ನು ಸಪ್ಲೈ ಮಾಡಲಾಗುತ್ತಿದೆ. ವೀಕ್ಷಕರೇ, ಹಣದ ಮುಂದೆ ಎಲ್ಲರೂ ತಲೆಬಾಗುತ್ತಾರೆ. ಆದರೆ ನಮ್ಮ ಆರೋಗ್ಯವನ್ನು ನಾವೇ ಕಾಪಾಡಿಕೊಳ್ಳಬೇಕು. ಸಾಧ್ಯವಾದಷ್ಟು ಇಂತಹ ಆಹಾರ ಪದಾರ್ಥವನ್ನು ತ್ಯಜಿಸಿ ನ್ಯಾಚುರಲ್ ಪದಾರ್ಥವನ್ನು ಜಾಸ್ತಿಯಾಗಿ ಉಪಯೋಗಿಸೋಣ. ಇರುವಷ್ಟು ಕಾಲ ಆರೋಗ್ಯದಿಂದ ಜೀವಿಸೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮುಂದಿನ ವಿಡಿಯೋಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ.